ಸೆಲೆಬ್ರೇಷನ್ನು ಭಾಳ ಜೆ ಡಿ ಎಸ್ ಪಕ್ಷ ಇಲ್ಲಿ ಬಸವನಗುಡಿಯಲ್ಲಿ ಉಳಿಬೇಕಂದ್ರೆ ನೀವೇ ಕಾರಣ, ಯಾಕಂದ್ರೆ ಅಷ್ಟು ಸಂಘಟನೆ ಮಾಡ್ತಾ ಇದ್ದೀರಾ ಅಂತ ಎಲ್ಲರೂ ಹೇಳ್ತಿದ್ದಾರೆ. ಇದ್ರ ಬಗ್ಗೆ ತಮಗೆ ಒಂದು ಹೆಚ್ಚು ಜವಾಬ್ದಾರಿ ಕೊಟ್ಟಿದ್ದಾರೆ, ಇದ್ರ ಬಗ್ಗೆ ಏನು ಹೇಳ್ತೀರಾ?
ಇವತ್ತೇನು ಬಸವನಗುಡಿಯಲ್ಲಿ ಜನತಾದಳ ಇದೆ, ಇದಕ್ಕೆ ನಾನು ಒಬ್ಬನೇ ಕಾರಣ ಅಂತ ಹೇಳಿದ್ರೆ ದಯವಿಟ್ಟು ತಪ್ಪಾಗತ್ತೆ. ಏಕೆಂದರೆ ಇದು ಪಕ್ಷ, ಪಕ್ಷದ ಜೊತೆಗೆ ಹಲವಾರು ನಾಯಕರಿದ್ದಾರೆ. ನಾಯಕರುಗಳ ಜೊತೆಗೆ ಮೊದಲನೇ ಸಾಲಿನಲ್ಲಿ ನಿಲ್ಲೋ ಅಂಥವ್ರು ನಮ್ಮ ಬಂಗಾರದ ಬಾಗೇಗೌಡರು, ಮತ್ತು ಇನ್ನೂ ಹಲವಾರು ಮುಖಂಡರುಗಳಿದ್ದಾರೆ. ರಾಜು ಅವರಿದ್ದಾರೆ, ಪ್ರಸಾದ್ ಅವರಿದ್ದಾರೆ, ನಮ್ಮ ಹನುಮಂತೇಗೌಡರಿದ್ದಾರೆ, ಸುಮಾರು ಜನ ಕಾರ್ಯಕರ್ತರಿದ್ದಾರೆ. ಇದು ಪಕ್ಷ ಯಾವತ್ತೇ ಹೋಗಿತ್ತು, ಇವತ್ತು ನನಗೆ ಅಧ್ಯಕ್ಷ ಸ್ಥಾನ ಪಕ್ಷ ಕೊಟ್ಟಿದೆ. ಹಿರಿಯ ನಾಯಕರನ್ನ ನಾಯಕರುಗಳನ್ನೆಲ್ಲ ಜೊತೇಲಿ ತೊಗೊಂಡು ನೀವು ಪಕ್ಷ ಕಟ್ಟಬೇಕು ಅನ್ನೋ ಉದ್ದೇಶದಲ್ಲಿ ಕೊಟ್ಟಿರೋದದು. ನಾನು ಅಧ್ಯಕ್ಷ ಆದ ತಕ್ಷಣ ನಾನೊಬ್ಬ ನಿಂತ್ಕೊಂಡು ಪಕ್ಷ ಕಟ್ತೀನಿ, ನಾನು ಏನು ಬೇಕಾದ್ರೂ ಮಾಡ್ತೀನಿ ಅಂದರೆ ದಯವಿಟ್ಟು ಅದು ತಪ್ಪು. ನಮ್ಮ ಎಲ್ಲ ನಾಯಕರುಗಳು ಮತ್ತು ಬಾಗೇಗೌಡರ ಒಂದು ಸಲಹೆ ಸೂಚನೆ ಮೇರೆಗೆ ಅರಮನೆ ಶಂಕರ್ ಅವರನ್ನು ಜೊತೆಯಲ್ಲಿಟ್ಟುಕೊಂಡು, ರಾಜು ಅವರು, ಪ್ರಸಾದ್ರವರು, ಹನುಮಂತೇಗೌಡರು ಮತ್ತು ನಮ್ಮ ಎಮ್ ಎಲ್ ಸಿ ಸರವಣ ಅವರು ಎಲ್ಲರನ್ನೂ ಜೊತೆಯಲ್ಲಿಟ್ಕೊಂಡು ಎಲ್ಲ ಸಭೆಗಳಿಗೂ ಎಲ್ಲ ನಾಯಕರ ಜೊತೆ ಚರ್ಚೆ ಮಾಡಿ ಸಭೆ ನಡೆಸಿ ಕಾರ್ಯಕರ್ತರುಗಳನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಬೆಳೆಸಿ ಒಂದು ನಮ್ಮ ಬೂತ್ ಮಟ್ಟದ ಕಾರ್ಯಕ್ರಮಗಳನ್ನೇನು ಪ್ರಾರಂಭ ಮಾಡಬೇಕು ಮತ್ತು ಮೆಂಬರ್ಶಿಪ್ ಡ್ರೈವ್ನೇನು ಶುರು ಮಾಡಬೇಕು, ಎಲ್ಲ ಕಾರ್ಯಕ್ರಮಗಳನ್ನು ಎಲ್ಲ ನಾಯಕರ ಸಲಹೆ ಸೂಚನೆ ಮೇರೆಗೆ ನಾವು ಒಂದು ಕಾರ್ಯಕ್ರಮಗಳನ್ನ ಮಾಡ್ತೀವಿ. ನನಗೆ ಈ ಒಂದು ಅಧ್ಯಕ್ಷ ಪದವಿಯನ್ನು ಕೊಡಿಸಿದಂಥ ಮಾಜಿ ಪ್ರಧಾನಮಂತ್ರಿಗಳಾದ ಅಪ್ಪಾಜಿ ದೇವೇಗೌಡರು, ಮಾನ್ಯ ಕೇಂದ್ರ ಸಚಿವರಾದ ಕುಮಾರಣ್ಣವರು ಮತ್ತು ಬೆಂಗಳೂರು ಸಿಟಿ ಅಧ್ಯಕ್ಷರಾದ ರಮೇಶ್ ಗೌಡರು ಮತ್ತು ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದ ಅಧ್ಯಕ್ಷರಾದ ತುಳಸಿಯವರು ಮತ್ತು ಬಾಗೇಗೌಡರು, ಸರವಣ ಅವರು, ಅರಮನೆ ಶಂಕರ್ ಅವರು ಮತ್ತು ನಮ್ಮ ಹನುಮಂತೇಗೌಡರು, ರಾಜು, ಎಲ್ಲರ ಸಹಕಾರದಿಂದ ನನಗೆ ಇವತ್ತು ಈ ಒಂದು ಹುದ್ದೆ ಸಿಕ್ಕಿದೆ. ಮುಂದಿನ ದಿನಗಳಲ್ಲಿ ಎಲ್ಲರನ್ನು ಜೊತೆಯಲ್ಲಿಟ್ಟುಕೊಂಡು ಎಲ್ಲರ ಸಲಹೆ ಮೇರೆಗೆ ಪಕ್ಷನ ನಾವು ಬಸವನಗುಡಿನಲ್ಲಿ ಮತ್ತೊಮ್ಮೆ ಬಾವುಟ ಆರಿಸೋದಕ್ಕೆ ನಾವೆಲ್ಲ ಸಿದ್ಧರಾಗಿರ್ತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ.
ಇವಾಗ ಮೈತ್ರಿಕೂಟ ಬಿಜೆಪಿ ಚುನಾವಣೆಯಲ್ಲಿ ಯಾವ ರೀತಿ ತಾವು ಪಾಲ್ಗೊಳ್ಳೋಣ?
ಇವಾಗ ಒಂದು ವಿಷಯ ಇದೆ. ಮೊದಲನೇದಾಗಿ ನಾವು ಸ್ಥಳೀಯ ಚುನಾವಣೆಯಲ್ಲಿ ಎಲ್ಲ ಒಂದು ಪಾಲುದಾರಿಕೆ ಬಂದೇ ಬರುತ್ತೆ. J D S B J ಪಿಗೆ ಅವಕಾಶಗಳು ಇದ್ದೇ ಇದೆ.
ಓಕೆ.
ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಸೀಟ್ಗಳನ್ನ ಕೇಳಬೇಕು ಅಂದರೆ ನಮ್ಮ ಪಕ್ಷನ ಬುಡದಿಂದ ನಾವು ಮತ್ತೆ ಕಟ್ಟಬೇಕಾಗಿದೆ. ಆ ರೀತಿ ಮಾಡಿ ಆರು ವಾರ್ಡ್ಗಳಲ್ಲಿ ಅಟ್ಲೀಸ್ಟ್ ಮೂರು ವಾರ್ಡ್ ನಮಗೆ ಬೇಕು ಅನ್ನೋ ರೀತಿಯಲ್ಲಿ ನಾವು ಸಂಘಟನೆನ ಮಾಡಿ ನಾವು ಅಟ್ಲೀಸ್ಟ್ ಮೂರು ಜನ ಕಾರ್ಪೊರೇಟ್ರು ಗೆಲ್ಲೋದಕ್ಕೆ ಎಲ್ಲ ರೀತಿಯ ಕೆಲಸಗಳನ್ನು ಮಾಡ್ತೀವಿ.
ಮುಖ್ಯವಾಗಿ ಬಸವನಗುಡಿ ವಿಧಾನಸಭಾ ಜನತೆಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ನಮ್ಮ ಈ ಒಂದು ಬಸವನಗುಡಿಯ ಜನತೆಗೆ ನಾವು ಮುಖ್ಯವಾಗಿ ಏನು ಹೇಳೋದು ಅಂದರೆ, ಮೊದಲನೇದಾಗಿ ನಾನು ಕಾರ್ಪೊರೇಟ್ರ್ ಆಗಿದ್ದಾಗ ಏನು ಕೆಲಸಗಳನ್ನ ಮಾಡ್ತಾಯಿದ್ದೋ ಪ್ರತಿಯೊಂದು ಇಲಾಖೆಗೂ ಒಬ್ಬೊಬ್ಬ ವ್ಯಕ್ತಿನ ನೇಮಕ ಮಾಡಿ, ಇವಾಗ ಬೆಸ್ಕಾಮ್ ಇದ್ದರೆ ಅಲ್ಲಿಗೆ ನಮ್ಮ ಕಡೆಯಿಂದ ಒಬ್ಬ ವ್ಯಕ್ತಿನ ನೇಮಕ ಮಾಡ್ತಾಯಿದ್ದು, ವಾಟ್ರ್ ಸಪ್ಲೈಗೆ ಒಂದು ವ್ಯಕ್ತಿನ ನೇಮಕ ಮಾಡ್ತಾಯಿದ್ದೋ, ಕಸದ ಬಗ್ಗೆ ಒಬ್ಬ ವ್ಯಕ್ತಿ ನೇಮಕ ಮಾಡ್ತಾಯಿದ್ದು. ಈ ಬಾರಿ ಅದೇ ರೀತಿ ಆರು ವಾರ್ಡ್ಗಳಲ್ಲೂ ಎಲ್ಲ ಅಧಿಕಾರಿಗಳ ಒಂದು ಗಣನೆಗೆ ತೊಗೊಂಡು ಅವರಲ್ಲಿ ಏನು ನ್ಯೂನತೆಗಳಿರುತ್ತೆ, ಇವಾಗ ಕಸ ಎಲ್ಲಂದ್ರಲ್ಲಿ ಬಿಸಾಕೋದಿರ್ಬೋದು, ರೋಡಲ್ಲಿ ಪೈಪ್ ಹೊಡೆದೋಗಿ ನೀರು ಹರಿತಾ ಇರೋದಿರ್ಬೋದು, ಮತ್ತು ರಸ್ತೆನ ಇಷ್ಟ ಬಂದಂಗೆ ಅಗಿಯೋದಿರ್ಬೋದು, ಇದನ್ನೆಲ್ಲ ಕಡಿವಾಣ ಹಾಕಿ ಬಸವನಗುಡಿ ಜನತೆಗೆ ಒಂದು ಸ್ವಚ್ಛ ಬಸವನಗುಡಿನ ತರೋದಕ್ಕೆ ನಾವೆಲ್ಲ ರೀತಿಯ ಕಾರ್ಯಕ್ರಮಗಳನ್ನೂ ಹಾಕ್ತೀವಿ. ವಾರದಲ್ಲಿ ಒಂದು ದಿವಸ ಎಲ್ಲ ಒಂದು ಬಡಾವಣೆಗಳಿಗೂ ನಾವು ಭೇಟಿ ಕೊಟ್ಟು ನಮ್ಮ ಕಾರ್ಯಕರ್ತರ ಜೊತೆ ಸಾರ್ವಜನಿಕರ ಸಮಸ್ಯೆಗಳನ್ನ ಬಗೆಹರಿಸಿ ಮುಂದಿನ ದಿನಗಳಲ್ಲಿ ಬಸವನಗುಡಿನಲ್ಲಿ ಜೆ ಡಿ ಎಸ್ನ ಭದ್ರವಾಗಿ ನೆಲೆ ಇರೋ ಥರ ಮಾಡ್ತೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
thimmegowdaರಿಗೆ ವಿಶೇಷವಾಗಿ ಬಸವನಗುಡಿ ವಿಧಾನಸಭಾ ಕ್ಷೇತ್ರದಿಂದ ಅಧ್ಯಕ್ಷರಾಗಿ ಜೆ ಡಿ ಎಸ್ ಪಕ್ಷದಿಂದ ಆಯ್ಕೆ ಮಾಡಿದ್ದಾರೆ. ಅವರಿಗೆ ನಮ್ಮ ಹನುಮನಗರ ಸಹಕಾರ ಬ್ಯಾಂಕಿನ ಅಧ್ಯಕ್ಷರಂಥ ಮಾನ್ಯ ರಾಮೇಗೌಡರು ಹಾಗೂ ಉಪಾಧ್ಯಕ್ಷರಂಥ ಮಲ್ಲಾರಿಗೌಡರು ಅವರ ತಂಡದ ಎಲ್ಲ ಪ್ರತಿನಿಧಿಗಳು ಇವತ್ತು thimmegowdaರವರಿಗೆ ನಾವು ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಈಗಾಗಲೇ ಅವರಿಗೆ ಅನುಭವ ಇದೆ. ಶ್ರೀನಗರ ವಾರ್ಡ್ನಲ್ಲಿ ಬಿ ವಿ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಸದಸ್ಯರಾಗಿ ಉತ್ತಮ ಸೇವೆಯನ್ನು ಸಲ್ಲಿಸಿದ್ದಾರೆ. ಅದನ್ನು ಗಣನೆಗೆ ತೆಗೆದುಕೊಂಡು ಕುಮಾರಸ್ವಾಮಿ ಇರ್ಬೋದು, ದೇವೇಗೌಡರು ಇರ್ಬೋದು, ಆ ಒಂದು ಕೆಲಸವನ್ನು ನೋಡಿ ಇವತ್ತು ಈ ಒಂದು ವಿಧಾನಸಭಾ ಕ್ಷೇತ್ರ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಅವರು ಮುಂದಿನ ದಿನಗಳಲ್ಲಿ ನಮ್ಮ ಆಸೆ ಈ ಒಂದು ಬಸವನಗುಡಿ ವಿಧಾನಸಭಾ ಕ್ಷೇತ್ರದಲ್ಲಿ ಜೆ ಡಿ ಎಸ್ ಅಭ್ಯರ್ಥಿಯಾಗಿ ಅವರು ವಿಧಾನಸಭೆಯಲ್ಲಿ ಸ್ಪರ್ಧಿಸಿ ಜಯಶೀಲರಾಗಿ ವಿಧಾನಸಭೆಗೆ ಹೋಗಬೇಕು ಅಂದ್ಬಿಟ್ಟು ನಮ್ಮ ಆಸೆ ಇದೆ. ಆ ಆಸೆಗೆ ನಾವೆಲ್ಲರೂ ಕೈಗೂಡಿಸಿ ಅವರ ಆಸೆಯನ್ನು ಈಡೇರಿಸುವಂಥ ಶಕ್ತಿಯ ಭಗವಂತ ನಮ್ಮೆಲ್ಲರಿಗೂ ಕೊಡಲಿ ಅಂತ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊತೀನಿ.
ವಿಶೇಷವಾಗಿ ಈ ದಿನ ನಮ್ಮ thimmegowdaರಿಗೆ ನಮ್ಮ ಜೆ ಡಿ ಎಸ್ ಪಕ್ಷದ ಅಧ್ಯಕ್ಷರಾಗಿ ಬಸವನಗುಡಿ ಕ್ಷೇತ್ರಕ್ಕೆ ನಮ್ಮೆಲ್ಲ ನಾಯಕರುಗಳ ಸಮ್ಮುಖದಲ್ಲಿ ಅಧ್ಯಕ್ಷರಾಗಿ ನೇಮಕ ಮಾಡಿದ್ದಾರೆ. ಅವರಿಗೆ ದೇವರು ಒಳ್ಳೆಯ ಆರೋಗ್ಯ ಕೊಟ್ಟು ನಮ್ಮ ಪಕ್ಷವನ್ನು ಸಂಘಟನೆಯನ್ನು ಮಾಡಿ ಮುಂದಿನ ದಿನಗಳಲ್ಲಿ ನಮಗೆಲ್ಲರಿಗೂ ಅಧಿಕಾರ ಸಿಗುವಂಥ ಅವಕಾಶವನ್ನು ಕಲ್ಪಿಸ್ಕೊಡ್ತಾರೆ ಅಂತ ಹೇಳಿ, ಮತ್ತು ಸ್ಥಳೀಕರಾಗಿದ್ದಾರೆ, ಇವರಿಗೆ ನಮಗೆ ಕೈಗೆ ಸಿಗೋಂಥ ಜನ ಬೇಕು ಅಂತ ನಾವು ವೇದಿಕೆಯಲ್ಲೂ ಸಹ ಮೊನ್ನೆ ನಾನು ಇದೇ ಇದೇ ಮಾತನ್ನು ಹೇಳಿದೆ. ಯಾರು ನಮಗೆ ಸ್ಪಂದಿಸ್ತಾರೆ ಅಂಥವ್ರನ್ನ ದಯವಿಟ್ಟು ಮಾಡಿ ನೀವು ಅಧ್ಯಕ್ಷ ಸ್ಥಾನಕ್ಕೆ ಅಂತ ನಾವು ಕೇಳಿದಾಗ ಅವರೆಲ್ಲರೂ ಒಮ್ಮತದಿಂದ ನಮ್ಮ thimmegowdaರನ್ನ ಸೂಚನೆ ಮಾಡಿ ಅಧ್ಯಕ್ಷರಾಗಿ ಮಾಡಿದ್ದಾರೆ. ನಾವೆಲ್ಲ ಸೇರಿ ಪಕ್ಷ ಕಟ್ಟೋಣ. ನಮ್ಮ ಬಸವನಗುಡಿ ಕ್ಷೇತ್ರದಲ್ಲಿ ವಿಶೇಷವಾಗಿ ನಮ್ಮ ಜೆ ಡಿ ಎಸ್ ಪಕ್ಷನ ಪ್ರೀತಿಸುವಂಥ ಜನ ಯಥೇಚ್ಛವಾಗಿದ್ದಾರೆ. ಆದರೆ ಅವರೆಲ್ಲರನ್ನೂ ಹುರಿದುಂಬಿಸ್ಬೇಕಾಗಿರೋ ಕಾರ್ಯಕ್ರಮ ಈಗ ಆಗಿದೆ ನಮ್ಮಲ್ಲಿ. ತಮ್ಮ ಸಣ್ಣ ಪುಟ್ಟ ತೊಂದರೆಗಳಿಂದ ಪಕ್ಷ ಸ್ವಲ್ಪ ಹಿಂದೆ ಮುಂದೆ ನಡೀತಾ ಇತ್ತು. ಮುಂದಿನ ದಿನಗಳಲ್ಲಿ ನಮ್ಗೆ ಒಳ್ಳೆ ಸಾರಥಿ ಸಿಕ್ಕಿದ್ದಾರೆ. ಸೊ ಹಾಗಾಗಿ ಮುಂದೆ ತೊಗೊಂಡೋಗ್ತಾರೆ ಅನ್ನೋ ತುಂಬ ಅಚಲ ವಿಶ್ವಾಸವನ್ನು ನಮ್ಮ ತಿಮ್ಮೇಗೌಡರ ಮೇಲೆ ಇಟ್ಟಿದ್ದೀವಿ. ಸೊ ಹಾಗಾಗಿ ಮುಂದಿನ ದಿನಗಳ ಪಕ್ಷನ ಕಟ್ಟೋಣ, ನಿಮ್ಮೆಲ್ಲರ ಸಹಕಾರದೊಂದಿಗೆ ಮುಂದೆ ಅಧಿಕಾರವನ್ನು ಸಹ ನಾವು ಪಡಿತೀವಿ ಅಂತ ವಿಶ್ವಾಸ ವ್ಯಕ್ತಪಡಿಸ್ತಾ ನಾನು ಎರಡು ಮಾತು ಮುಗಿಸ್ತೀನಿ.
ಶ್ರೀನಗರ ಬಸವನಗುಡಿ ವಾರ್ಡ್ನ ಶ್ರೀನಗರದಿಂದ ಅಧ್ಯಕ್ಷರಾಗಿ ಮತ್ತೆ ಪುನರಾಯ್ಕೆಯಾಗಿದ್ದಾರೆ. ಅವರ ಅಧ್ಯಕ್ಷತೆಯಲ್ಲಿ ಆ ಒಂದು ಚುನಾವಣೆಯಲ್ಲಿ ಅವರು ಈ ಶ್ರೀನಗರ ವಾರ್ಡ್ನಿಂದ ಗೆದ್ದು ಗೆದ್ದು ಸೇವೆ ಸಲ್ಲಿಸಿದ್ದಾರೆ. ಮತ್ತೊಮ್ಮೆ ಬಸವನಗುಡಿ ಮತದಾರರು ಮತ್ತೆ ಅವರನ್ನು ಬೆಂಬ ಎಲ್ಲರೂ ಬೆಂಬಲಿಸಿ ಈ ಪಾರ್ಟಿನ ಅಭಿ ಒಂದು ಶ್ರೇಯೋಭಿವೃದ್ಧಿಗೆ ಶ್ರಮಿಸ್ತಾರೆ ಅಂತೇಳಿ ನಾನು ಅವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ.